ನಮಗೆಲ್ಲ ಈಗೆಲ್ಲ ಗೊತ್ತಿದೆ, ಕಳೆದ 2 ತಿಂಗಳ ಈಚೆಗೆ ಏನು ತುಮಕೂರು ಜಿಲ್ಲೆ ವ್ಯಾಪ್ತಿಗೆ ಬರ್ತಕ್ಕಂಥ ಹೇಮಾವತಿ ಹೋರಾಟದ ಬಗ್ಗೆ ನಮಗೆಲ್ಲರೂ ತಿಳಿದಿರ್ತಕ್ಕ ವಿಷಯ. ಏಕೆಂದರೆ ಹೇಮಾವತಿಗೆ ತುಮಕೂರು ಜಿಲ್ಲೆಗೆ 24.6 ಏನೋ ಏನು ವಾಟರ್ ಅಲೋಕೇಶನ್ ಆಗಿತ್ತು, ಅದರಲ್ಲಿ ಮಾತ್ರ ತುಮಕೂರು ಜಿಲ್ಲೆಗೆ ಸೀಮಿತವಾಗಿತ್ತು. ಅದರಲ್ಲಿ ಸಿರಾಕ್ಕೆ 9.0.9 ಮತ್ತು ಕುಣಿಗಲ್ಗೂ ಕುಡಿಯೋ ನೀರಿಗೂ ನಮ್ಮ ತುಮಕೂರು ಜಿಲ್ಲೆಯಿಂದ ಸಪ್ಲೈ ಇತ್ತು. ಮತ್ತು ಇನ್ನಿದ್ದು ತುಮಕೂರು ಜಿಲ್ಲೆಗೆ ತುರುವೇಕೆರೆ ಇರ್ಬೋದು, ನೆಕ್ಸ್ಟು ಚಿಕ್ಕನಾಯಕನಹಳ್ಳಿ ಇರ್ಬೋದು, ಗುಬ್ಬಿ, ತುಮಕೂರು, ಬೆಂಗಳೂರು ಗ್ರಾಮಾಂತರ, ಕುಣಿಗಲ್ಲು, ಕೊರಟಗೆರೆ ಮತ್ತು ಮಧುಗಿರಿಗೆಲ್ಲ ಕುಡಿಯೋ ನೀರಿಗೂ ಒಂದು ವ್ಯವಸ್ಥಿತವಾಗಿ ಇದುವರೆಗೂ ಬರ್ತಾಯಿತ್ತು. ಇತ್ತೀಚೆಗೆ ಈ ಸರ್ಕಾರ ಬಂದ ಮೇಲೆ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕ ಸಿದ್ದರಾಮಯ್ಯರು ಮತ್ತು ಉಪಮುಖ್ಯಮಂತ್ರಿಗಳು ಆಗಿರ್ತಕ್ಕಂಥ DK Shivakumar ಅವರು ರಾಮನಗರ ಜಿಲ್ಲೆಗೆ, ಅದರಲ್ಲೂ ಮಾಗಡಿ ತಾಲೂಕು ಮತ್ತು ರಾಮನಗರ ತಾಲೂಕಿಗೆ ಹೆಚ್ಚಿನದಾಗಿ ನೀರನ್ನು ತೆಗೆದುಕೊಡ್ಬೇಕಂತೇಳಿ ಗುಬ್ಬಿ ತಾಲೂಕಿಂದ ಒಂದು ಲಿಂಕ್ ಕ್ಯಾನೆಲ್ಲ ಹೊಡೆದ್ಬಿಟ್ಟು ಹೆಚ್ಚಿನ ನೀರು ತಗೊಂಡೋಗ್ಬೇಕಂತೇಳಿ ಈಗಾಗಲೇ ಪ್ರಯತ್ನಪಟ್ಟು ಸುಮಾರು ಕಾಮಗಾರಿಯನ್ನು ಈಗಾಗಲೇ ಸ್ಥಾಪನೆ ಮಾಡಿತ್ತು. ಆ ಸ್ಥಾಪನೆ ಸಂದರ್ಭದಲ್ಲಿ ಎಲ್ಲ ವಿವಿಧ ಪಕ್ಷಗಳು, ಅದರಲ್ಲೂ ನಮ್ಮ JDS ಮತ್ತು BJP ಪಕ್ಷದ ಮುಖಂಡರುಗಳು, ನಮ್ಮ ಶಾಸಕರು ಆಗಿರ್ತಕ್ಕಂಥ ಸುರೇಶ್ ಗೌಡರು, ಜ್ಯೋತಿ ಗಣೇಶ್, MT ಕೃಷ್ಣಪ್ಪನವರು, ಸುರೇಶ್ ಬಾಬು ಅವರು ಮತ್ತು ದಿಲೀಪ್ ಕುಮಾರ್ ಅವರು, ಹೆಬ್ಬಾಕ ರವಿ ಅವರು ಮತ್ತು ಎಲ್ಲ ಮುಖಂಡರು, ರೈತ ಸಂಘದ ಮುಖಂಡರುಗಳೊಂದಿಗೆ ಹೋರಾಟವನ್ನು ಮಾಡಿ ಅದು ತಾತ್ಕಾಲಿಕವಾಗಿ ಸ್ಥಗಿತಗೊಂಡಿದ್ದರು. ಮೊನ್ನೆ ಸುಮಾರು ಇದ್ದಕ್ಕಿದ್ದಂಗೆ ಒಂದು ವಾರದ ಈಚೆಗೆ ಕೆಲಸವನ್ನು ಪ್ರಾರಂಭ ಮಾಡಿದ್ದಾರೆ. ಆ ಪ್ರಾರಂಭ ಮಾಡಿದ ಸಂದರ್ಭದಲ್ಲಿ ನಮ್ಮ ರೈತ ಸಂಘದ, ನಮ್ಮ ಪಕ್ಷದ ಮುಖಂಡರುಗಳು ಎಲ್ಲರೂ ಹೋಗಿ ಅದನ್ನು ತಡೆದಿದ್ದಾರೆ. ತಡೆದ್ಬಿಟ್ಟು ಏನು ಮಾಡಿದ್ದಾರೆ, ಅದು ತಾತ್ಕಾಲಿಕವಾಗಿ ಜಿಲ್ಲಾಡಳಿತ ಅದನ್ನು ಸ್ಥಗಿತಗೊಳಿಸಿದೆ. ಅದಾದಮೇಲೆ ಏನು ಮಾಡಿದ್ದಾರೆ ಅಂತ ಕೆಲವು ಸ್ವಾಮೀಜಿಗಳು ಹೋರಾಟದಲ್ಲಿ ಭಾಗಿಯಾಗಿದ್ದರು, ಕೆಲವು ರೈತರ ಮುಖಂಡರು ಭಾಗಿದ್ದು, ನಮ್ಮ JDS ಮತ್ತು BJP ಪಕ್ಷದ ಶಾಸಕರು, ಮುಖಂಡರುಗಳು, ಗುಬ್ಬಿ ತಾಲೂಕಿನ ಮುಖಂಡರುಗಳು, ತುರುವೇಕೆರೆ ತಾಲೂಕು, ತುಮಕೂರು ಜಿಲ್ಲೆ ಬರ್ತಕ್ಕ ಎಲ್ಲ ಮುಖಂಡರುಗಳು ಮತ್ತು ಸಿರಾ ತಾಲೂಕಿನ ಮುಖಂಡರುಗಳು ಎಲ್ಲರೂ ಭಾಗಿಯಾಗಿ ಹೋರಾಟಕ್ಕೆ ಬೀದಿಗಿಳಿದಿದ್ದು. ಅಂಥ ಸಂದರ್ಭದಲ್ಲಿ ಪೊಲೀಸ್ನವರು ಏಕಾಏಕಿ ಲಾಠಿ ಚಾರ್ಜ್ ಮಾಡಿ ಸುಮಾರು 13 ಜನ ಮೇಲೆ, ಸ್ವಾಮೀಜಿಗಳು ಮತ್ತು ಶಾಸಕರ ಮೇಲೆ FIR ಅನ್ನು ದಾಖಲು ಮಾಡಿ ಕೆಲವು ನಮ್ಮ ಮುಖಂಡರುಗಳನ್ನು ಅರೆಸ್ಟ್ ಮಾಡಿ ಇವತ್ತು ಜೈಲಿನಲ್ಲಿ ಕಸ್ಟಡಿಯಲ್ಲಿದ್ದಾರೆ. ಇದು ವ್ಯವಸ್ಥಿತಗೆ ಮಾಡ್ತಕ್ಕಂಥ ನಮ್ಮ ಕಾಂಗ್ರೆಸ್ ಪಕ್ಷ ಆಡಳಿತ ಏನು ನಮ್ಮ ರಾಜ್ಯದಲ್ಲಿ ಮಾಡಿದೆ, DK Shivakumar ಮತ್ತು ಸಿದ್ದರಾಮಯ್ಯ ಸರ್ಕಾರ ನಮ್ಮ ರಾಜ್ಯದಲ್ಲಿ ಸುಮಾರು ದಬ್ಬಾಳಿಕೆಯಿಂದ ಈ ಸರ್ಕಾರ ನಡೆಸ್ಕೊಂಬಂದಿದ್ದಾರೆ. ಯಾಕಂದರೆ ನಾವು ಕುಣಿಗಲ್ಲಿಗೆ ತಗೊಂಡೋಕೆ ಏನಿಲ್ಲ, ಯಾಕಂದರೆ ಅದು ಅಲೋಕೇಶನ್ ಇದೆ, ಕುಣಿಗಲ್ಲಿ ಕುಡಿಯೋ ನೀರಿಗೆ ಅಲೋಕೇಶನ್ ಇದೆ, ಅದರಲ್ಲಿ ನಮ್ಮ ಅಭ್ಯಂತರ ಇಲ್ಲ ಕುಣಿಗಲ್ ತಗೊಂಡೋದು. ಬಟ್ ಮಾಗಡಿ ಮತ್ತು ರಾಮನಗರ ತಗೊಳಕ್ಕೆ ನಮ್ದು ಅಭ್ಯಂತರ ಇದೆ.
ಯಾಕೆಂದರೆ ಅಲ್ಲಿ ಅಲೋಕೇಶನೇ ಇಲ್ಲ. ಎಲ್ಲಿಗೆ? ರಾಮನಗರ ಮತ್ತು ಮಾಗಡಿ ಜಿಲ್ಲೆಗೆ ಅಲೋಕೇಶನ್ ಇಲ್ಲ ನೀರು. ಅದಕ್ಕೆ ನಾವು ಖಂಡಿಸ್ತೀವಿ. ಮುಂದೆ ನಾವೆಲ್ಲರೂ ಹೋರಾಟ ಮಾಡ್ತೀವಿ. ತುಮಕೂರು ಜಿಲ್ಲೆ ಎಲ್ಲ ತಾಲೂಕಿನ ಮುಖಂಡರುಗಳು ಪಕ್ಷಾತೀತವಾಗಿ ನಮ್ಮನ್ನೇನು FIR ದಾಖಲೆ ಮಾಡಿದ್ದಾರೆ ಸ್ವಾಮೀಜಿಗಳು ಮತ್ತು ಶಾಸಕರುಗಳ ಮೇಲೆ ಮತ್ತು ಮುಖಂಡರುಗಳ ಮೇಲೆ, ರೈತರ ಮೇಲೆ FIR ಮಾಡಿದ್ದಾರೆ. ಅದನ್ನು ನಾವೆಲ್ಲರೂ ಖಂಡಿಸ್ತೀವಿ. ಮತ್ತು ಈಗಾಗಲೇ ಕೂಡಲೇ ರಾಜ್ಯ ಸರ್ಕಾರ ಕ್ಯಾಬಿನೆಟ್ ಡಿಸೈಡ್ ಮಾಡಿ FIRನ್ನು ರದ್ದು ಮಾಡಬೇಕಂತೇಳಿ ನಾವು ಈ ಪತ್ರಿಕಾ ಮುಖಾಂತರ ಅವರನ್ನು ನಾವು ಆಗ್ರಹ ಮಾಡ್ತೀವಿ. ಮತ್ತು ಸಿರಾ ತಾಲೂಕಲ್ಲಿ ಕುಡಿಯೋ ನೀರಿಗೆ 0.9 ಅಲೋಕೇಶನ್ ಇದೆ. ಅದರಲ್ಲಿ ನಮ್ಮ ಶಾಸಕರು ಯಾಕೆ ಬಾಯಿ ಮುಚ್ಚಿಲ್ಲ, ಯಾಕೆ ಮೌನ ವಹಿಸಿದ್ದಾರೆ? ಅದಕ್ಕೆ ಯಾಕೆ ಮೌನ ವಹಿಸಿದ್ರೆ ನಮಗೆಲ್ಲ ಅನುಮಾನ ಬರ್ತೈತೆ.
ಸ್ವಪಕ್ಷದ ಸರ್ಕಾರ.
ಸರ್ಕಾರಕ್ಕೆ ಏನಾದರೂ ಹೆದರ್ಕೊಂಡು ಸುಮ್ಕಿದಾರ?
ಎಲ್ಲ ಮಿನಿಸ್ಟ್ರುಗಳು.
ಇದಕ್ಕೆ ಮುಂದೆ ರಾಜಕೀಯ ಭವಿಷ್ಯಕ್ಕೆ ಹೆದರ್ಕೊಂಡು ಸುಮ್ಕಿದಾರ ದೇವ್ರಿಗೆ ಗೊತ್ತಿಲ್ಲ. ಅದಕ್ಕೆ ಶಾಸಕರು ನೇರವಾಗಿ ಹೋರಾಟ ಮಾಡ್ಬೇಕಂತೇಳಿ ನಾನು ಅವ್ರ ಜೊತೆಯಲ್ಲಿ ನಾವು ಇರ್ತೀವಿ. ಏಕೆಂದರೆ ಅದು ನಮ್ಮ ಹಕ್ಕು. ನಾವು ಪಕ್ಷಾತೀತ ಹೋರಾಟ ಮಾಡಬೇಕಾಗತ್ತೆ, ಪಕ್ಷಾತೀತ ಹೋರಾಟ ಮಾಡಬೇಕಾಗತ್ತೆ. ನಾವು ಶಾಸಕರು ಅವ್ರ ಮೌನವನ್ನು ಮುರಿಬೇಕು ಮತ್ತು ನಮ್ಮ ಜಿಲ್ಲೆಯಲ್ಲಿ ಆಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಅವರು ಧ್ವನಿ ಎತ್ತಬೇಕಂತೇಳಿ ನಾವು ಪತ್ರಿಕಾ ಮುಖಾಂತರ ಅವ್ರನ್ನ ಆಗ್ರಹ ಮಾಡ್ತೀವಿ. ಇಲ್ಲ, ಇದು ಈಗಾಗಲೇ ನೀವು ಹೇಳ್ದಂಗೆ ಎಲ್ಲರೂ ಮಣಿದ್ದಾರೆ. ಮುಂಬರ್ತಕ್ಕ ರಾಜಕೀಯಕ್ಕೆ ಡಾಕ್ಟರ್ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕ ಡಿ ಪರಮೇಶ್ವರ್ ಇರ್ಬೋದು, ಗುಬ್ಬಿ ತಾಲೂಕಿನವರಾಗಿರ್ತಕ್ಕಂಥ ಶ್ರೀನಿವಾಸತ್ತಲ್ಲೂ ಸಹ ಅವರು ಮೌನ ವಹಿಸಿದ್ದಾರೆ. ಆಮೇಲೆ KN ರಾಜಣ್ಣವರು ಸಹ ಮೌನ ವಹಿಸಿದ್ದಾರೆ. ಯಾಕೆಂದರೆ ಅವರು ಪಕ್ಷಾತೀತವಾಗಿ ಅವರು ಡಿವೈಡ್ ಮಾಡ್ಕೊಂಡು ನೀರಿಗಾಗಿ ನಾವು ಹೋರಾಟ ಮಾಡಿದರೆ ಅವರು ಪಕ್ಷ ನಮ್ಮ ಸರ್ಕಾರ ಇದೆ, ನಾವೇ ಹೋರಾಟ ಮಾಡೋಣ ಅಂತೇಳಿ ಅವರು ನೆನೆಗಿದ್ದು ಬಿದ್ದುಬಿಟ್ಟಿದೆ. ಅವರೆಲ್ಲರೂ ಮಾತಾಡಲೇಬೇಕು ಪರಿಸ್ಥಿತಿ. DK Shivakumar ಭಯ ಅವ್ರಿಗೆಲ್ಲರಿಗೂ.
ಅಲ್ಲ, ಅಲ್ಲಿ ಮತ್ತೆ ಮಾಗಡಿ ಎಸ್ ಸಿ ಬಾಲಕೃಷ್ಣ ಅವರು ಕೂಡ ಹೋರಾಟಕ್ಕೆ ಮುಂದಾಗಿದ್ದಾರೆ, ನಮಗೂ ನೀರು ಬೇಕು ಅಂತ. ಅವ್ರಿಗೇನು.
ಅದು ಅವ್ರ ಹಕ್ಕು, ಅವ್ರು ಕೇಳೋ ಹಕ್ಕಿದೆ, ಕೇಳ್ತಾರೆ ಅವರು. ಅವ್ರ ಬಗ್ಗೆ ನಾವು ಹಕ್ಕಿದೆ ಅವರು ರಾಮನಗರದವರಾಗಲಿ ಆಮೇಲೆ ಡಿ ಬಾಲಕೃಷ್ಣವರು ಹಕ್ಕದು, ಅವ್ರು ನಮಗೆ ಬೇಕಂತ ಕೇಳಿ ಹಕ್ಕಿದೆ, ಅವ್ರು ಹೋರಾಟ ಮಾಡಿ ಕೇಳಲಿ. ಬಟ್ ನಮ್ಮ ಜಿಲ್ಲೆಯವರು ಸುಮ್ಮ ಮೌನ ವಹಿಸಿದಾರೆ ಅವರು ಆಡಳಿತ ಪಕ್ಷದವರು, ಅದಕ್ಕೆ ನಮ್ಗೆ ಅನುಮಾನ ಇದೆ, ಏನಕ್ಕೆ ಇವ್ರು ಯಾಕೆ ಸುಮ್ಕಿದ್ದಾರೆ ಅಂತ. ಅದರಲ್ಲೂ ಟಾರ್ಗೆಟ್ ಮಾಡಿದ್ದಾರೆ JDS, BJP ಮತ್ತು ರೈತ ಸಂಘ ಟಾರ್ಗೆಟ್ ಮಾಡಿ ರಾಜಕೀಯವಾಗಿ ಒಂದು ವ್ಯವಸ್ಥೆ ತುಳಿಬೇಕಂತೇಳಿ ಒಂದು ವ್ಯವಸ್ಥೆ ಮಾಡ್ಕೊಂಡು ಹೋರಾಟ ಮಾಡ್ತಾರೆ.
ಈಗಿನ ಶಾಸಕರು ಇದಾರಲ್ಲ, ಅವ್ರನ್ನ ಕೇಳಿದ್ರೆ ಸಚಿವರು ಇದ್ದಾರೆ, ನಾನೇನ್ ಮಾಡೋಣ, ಅವ್ರಿಗೆ ಅವರು ನೋಡ್ಕೊತಾರೆ ಬಿಡಿ ಅಂತ ಹೇಳಿ.
ಇವರು
ನೀರಿನ ಹರಿಕಾರ ವೀರತ ಅಂತ ಕರಿತಿದ್ದವ್ರು ಈಗ ಮಾತಾಡಿದ್ರೆ ಎಷ್ಟು ಮಟ್ಟಿಗೆ ಸರಿ?
ಈಗಾಗಲೇ ಮೊದಲಿನ ಕಿಳು ನೀರಾವರಿ ಹೋರಾಟಗಾರ ಅಂತೇಳಿ ಹೆಸರಾಗಿದ್ದಾರೆ. ಹೆಸರಿಗೆ ತಕ್ಕಂಥ ಅವರು ಮೌನ ವಹಿಸಬಾರ್ದು. ಅವರು ನೇರವಾಗಿ ಬೀದಿಗಳಿಗೆ ಹೋರಾಟ ಮಾಡಬೇಕು.